ನಿಮ್ಮ ಮುಂದೆ ಪ್ರೀತಿಯ ಪ್ರವಾದಿ ಎಂಬ ವಿಷಯದಲ್ಲಿ ಒಂದೆರಡು ಮಾತನಾಡಲು ಇಚ್ಛಿಸುತ್ತೇನೆ. ಅಲ್ಲಾಹ್ ತೌಫೀಕ್ ನೀಡಲಿ, ಆಮೀನ್. ಸತ್ಯ, ಶಾಂತಿ, ಸುಮಧುರ ಸಂದೇಶವನ್ನು ಸಾರುತ್ತಾ ಇಡೀ ಜಗತ್ತಿಗೆ ಸನ್ಮಾರ್ಗವನ್ನು ತೋರಿಸಿಕೊಟ್ಟ ನೇತಾರರಾಗಿದ್ದಾರೆ ನಮ್ಮೆಲ್ಲರ ಪ್ರೀತಿಯ ನಾಯಕ ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಕೊಲೆ, ಕೊಲ್ಲೆ, ಅಕ್ರಮ, ಅನ್ಯಾಯ, ಅತ್ಯಾಚಾರ, ಅನಾಚಾರದಲ್ಲಿ ಮುಳುಗಿದ ಆರನೆಯ ಶತಮಾನ ಜನರಿಗೆ ಮಾನವತೆ ಸೂಕ್ಷ್ಮ ಸಂದೇಶವನ್ನು ಸಾರಿದರು. ಹುಟ್ಟಿದ ಮಗು ಹೆಣ್ಣಾದರೆ ಜೀವಂತವಾಗಿ ಹೂಳುತ್ತಿದ್ದ, ತಲೆಗೆ ಬಂಡೆ ಕಲ್ಲುಗಳನ್ನು ಹಾಕುತ್ತಿದ್ದ, ಸ್ವತಃ ತಂದೆ ತನ್ನ ಕರುಳಗುಡಿಯನ್ನು ಭೀಕರವಾಗಿ ಕೊಳ್ಳುತ್ತಿದ್ದ ಒಂದು ಭಯಾನಕ ಯುಗದಲ್ಲಾಗಿದೆ. ನಮ್ಮೆಲ್ಲರ ಪ್ರೀತಿಯ ನಾಯಕ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಂದು ತಮ್ಮ ಕರುಳಗುಡಿಯನ್ನು ಕೊಲ್ಲಬೇಡಿರಿ. ವಮನ್ ಯಕ್ತುಮುಲ್ ಮುಅ್ಮಿನನ್ ಮುತಅಮ್ಮಿದನ್ ಫಜಝಾ ಫಜಹನ್ನಮ. ಉದ್ದೇಶಪೂರ್ವಕವಾಗಿ ಅಕ್ರಮವಾಗಿ ಕೊಂದವನಿಗೆ ಭಯಾನಕ ನರಕ ಶಿಕ್ಷೆಯನ್ನು ಘೋಷಿಸುತ್ತಾ ಅನ್ಯಾಯವಾಗಿ ಕೊಲೆ ಮಾಡುವುದನ್ನು ಕಠಿಣವಾಗಿ ವಿರೋಧಿಸಿರಿ. ಮಸ್ತಿಷ್ಕ ಮನಸ್ಕಾರದವರಿಗೆ ಸಹೋದರ್ಯತೆ ಪಾಠವನ್ನು ಕಲಿಸಿಕೊಟ್ಟರು. ಅದು ಮಾತ್ರವಲ್ಲ, ಅದೆಷ್ಟೋ ಅನಾಥರ ಬಳಿ ಹೋಗಿ ಇಂದಿನಿಂದ ನಿಮ್ಮ ತಂದೆ ನಾನಾಗಿರುವೆ ಎಂದು ಹೇಳಿದರು. ಅನಾಥರನ್ನು ಸಂರಕ್ಷಿಸುವವರು ಸ್ವರ್ಗದಲ್ಲಿ ನಾಳೆ ನನ್ನ ಜೊತೆ ಎಂದು ಸಂತೋಷ ವಾರ್ತೆಯನ್ನು ಸಾರಿದರು. ಇರ್ಹಮು ಮನ್ ಫಿಲ್ ಅರ್ಲಿ ಯರ್ಹಮುಕುಂ ಮನ್ ಫಿಸ್ ಸಮಾ. ಭೂಲೋಕವಾಸಿಗಳಿಗೆ ನೀವು ಕರುಣೆ ತೋರಿರಿ, ಆಕಾಶ ಲೋಕದ ಅಧಿಪತ್ಯನಾದ ಅಲ್ಲಾಹ್ ನಿಮ್ಮಲ್ಲಿ ಕರುಣೆ ತೋರುತ್ತಾನೆ. ಜಗ ಜಗತ್ತನ್ನೇ ಜಗ ಜಗಿಸಿದ ಜಗಜ್ಯೋತಿ, ಜಗಗುರು, ಜಗಪಾಲಕ, ಜಗನಾಯಕ ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಂದು ಹೇಳುತ್ತಾರೆ, ಅಕ್ರಿಮ್ ಜಾರಕ ವಲೌ ಕಾನ ಕಾಫಿರ. ನಿಮ್ಮ ನೆರೆಹೊರೆಯುವವನು ಅಮುಸ್ಲಿಮನಾಗಲಿ, ಹಿಂದೂ ಆಗಲಿ, ಸಿಕ್ಕನಾಗಲಿ, ಬುದ್ಧನಾಗಲಿ, ಯಾರೇ ಆಗಲಿ, ಬಿಳಿಯನಾಗಲಿ, ಕರಿಯನಾಗಲಿ, ಯಾರೇ ಆಗಲಿ, ಅವನನ್ನು ನೀನು ಬಹುಮಾನಿಸಬೇಕು ಎಂದು ನಮ್ಮಲ್ಲಿ ಕಲಿಸಿಕೊಟ್ಟಿದ್ದಾರೆ ನಮ್ಮೆಲ್ಲರ ಪ್ರೀತಿಯ ನಾಯಕ ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಕುರಿತು ನಾರಾಯಣ ಗುರುಸ್ವಾಮಿ ಅವರು ಹೇಳುತ್ತಾರೆ, ಪುರುಷಾಕೃತಿ ಪೂರ್ಣ ದೈವೋಭವ, ಯೇ ವಿದ್ಯಾಕೃತಿ ಪೂರ್ಣ ಧರ್ಮೋಭವ, ಪವಿತ್ರ ಪವಿತ್ರ ಬುದ್ಧಮೋ ಕರುಣಾವೋ ಮುತ್ತು ನಬಿ ರತ್ನವೋ ಮುತ್ತು ನಬಿ. ಮುತ್ತು ನಬಿ ಅವರು ನಮ್ಮ ನಿಮ್ಮಂತ ಸಾಧಾರಣ ವ್ಯಕ್ತಿ ಅಲ್ಲ. ಅವರು ಯಾರು ಗೊತ್ತೇ? ಕರುಣೆಯ ಮಹಾಸಾಗರವಾಗಿದ್ದಾರೆ. ಅತಿ ದೊಡ್ಡ ಕುಟುಂಬದ ನೇತಾರರು ಯಾರು ಎಂದು ಕೇಳುವುದರಲ್ಲಿ ಅದಕ್ಕೆ ನಮಗೆ ಹೇಳಲಿಕ್ಕಿರುವುದು ಅದು ನಮ್ಮೆಲ್ಲರ ಪ್ರೀತಿಯ ನಾಯಕ ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾತ್ರವಾಗಿದ್ದಾರೆ. Michael H Hart the most important 100 peoples ಎಂಬ ಪ್ರಭಾವಿ ವ್ಯಕ್ತಿಗಳ ಪಟ್ಟಿಯ ಒಂದು ಪುಸ್ತಕದಲ್ಲಿ ಅವರು ಹೇಳಿರುತ್ತಾರೆ. ಅದರಲ್ಲಿ ಸ್ವಾಮಿ ವಿವೇಕಾನಂದರವರಿದ್ದಾರೆ, ಗಾಂಧೀಜಿಯವರಿದ್ದಾರೆ. ಮೈಕಲ್ ಹೆಚ್ ಹಾರ್ಟ್ ಹೇಳುತ್ತಾರೆ, "My choice of Prophet Muhammad Mustafa ಸಲ್ಲಲ್ಲಾಹು ಅಲೈಹಿ ವಸಲ್ಲಂ to lead the world, the most important personality." ನಾನು ಹಲವಾರು ನಾಯಕರನ್ನು ಕಂಡೆ, ಆದರೆ ಅದರಲ್ಲಿ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಯಶಸ್ಸು ಗಳಿಸಿದ ನಾಯಕರಲ್ಲೇ ನಾನು ಕಂಡ ನಾಯಕ ಅದು ನಮ್ಮೆಲ್ಲರ ಪ್ರೀತಿಯ ನಾಯಕ ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾತ್ರವಾಗಿದ್ದಾರೆ. ನಮಗೆ ಎಲ್ಲ ಅರ್ಥದಲ್ಲೂ ಅನುಕರಣೆ ಮಾಡಲು ಒಬ್ಬ ನೇತಾರರಿದ್ದಾರೆ. ಅದು ನಮ್ಮೆಲ್ಲರ ಪ್ರೀತಿಯ ನಾಯಕ ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಇಷ್ಟನ್ನು ಹೇಳಿ ನನ್ನ ಚಿಕ್ಕವಾದ ಮಾತು ಭಾಷಣಕ್ಕೆ ಚೊಕ್ಕವಾದ ವಿರಾಮ ನೀಡುತ್ತೇನೆ. ವಾಖಿರು ದಅ್ವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.